ನೋಡಿ ನೋಡಿ ಸರ್ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ ತಕ್ಷಣಕ್ ಆಗಲ್ಲ ಟಿಕಿಟ್ ತಾಣಲ್ಲ ಅಪ್ಪಾಜಿ ಫೋನ್ ಮಾಡ್ತೀನಿ ನಮ್ಮ ಅಪ್ಪಾಜಿ ಫೋನ್ ಮಾಡಿ ನಮ್ಮ ಅಪ್ಪಾಜಿ ಬಂತು ಅಂದ್ರೆ ನಿಮ್ಮನ್ನೆಲ್ಲ ಸೂಟ್ ಮಾಡಾಕ್ ಬಿಡ್ತಾರೆ ಗೊತ್ತಾಯ್ತಾ ನಮ್ಮ ಅಪ್ಪಾಜಿಗ ಎಷ್ಟ್ ಹೆಸರು ಐತಿ ನಮ್ ಅಪ್ಪಾಜಿಗ ಎಷ್ಟು ಅಭಿಮಾನಿಗಳವ್ರೆ ನಮ್ಮ ಅಪ್ಪಾಜಿ ಎಂತ ಗಂಡಸು ಅಂತ ನಿಮ್ಗೆ ಗೊತ್ತಾಯ್ತಾ ಗೊತ್ತಾಯ್ತಂದ್ರಿ ನಿಮ್ಗೆ ಹ ಗೊತ್ತಿಲ್ಲ ಗೊತ್ತಿಲ್ಲ ಇಷ್ಟು ಮತ್ತೆ ಏನಕ್ರಿ ಮಾಡ್ತೀರಾ ನೀವು ಇಷ್ಟು ಏನಕ್ರಿ ನೀವು ರೇಟ್ ಜಾಸ್ತಿ ತಾನೆ ಆ ಕಲ್ಲಂಗ್ ಹಣ್ಣು ಎಲ್ಲಾ ಕಡೆ ಹತ್ತು ರೂಪಾಯಿ ಕೆ ಜಿ ನೀವ್ ನೀವೇನಕ್ರಿ ಎಂಟೂರು ರೂಪಾಯಿ ಕೆಜಿ ಮಾಡ್ತಿದ್ದೀರಾ ನಂಬಿ ಅಷ್ಟೊಂದು ದುಡ್ಡು ಜಾಸ್ತಿ ಎಲ್ಲಿ ಕೊಡ್ತಾನೆ ಎಲ್ಲಾ ಎಲ್ಲ ಕಡೆ ಮಾರ್ಕೆಟ್ ಹತ್ತು ರೂಪಾಯಿ ಕೆಜಿ ನೀವು ನೋಡಿದ್ರೆ ಅಷ್ಟೊಂದು ದುಡ್ಡು ತಂಡಿದಿರಲ್ಲ ಎಂಟುನೂರು ರೂಪಾಯಿ ಕೆಜಿ ಮಾಡಿದೀರಾ ನೀವು ಒಂದ್ ನಿಮ ನೀವು ನೀವು ಒಂದು ನಿಮಿಷ ಈ ಹೆಣ್ಮಗು ತಾಳ್ಮೆಯಿಂದ ಮಾತಾಡ್ತಾ ನೀವು ಹೆಣ್ಮಗು ಮಾತು ಕೇಳಿಸ್ಕೊಬೇಕು ಎಲ್ಲಾ ಕಡೆ ಇದು ಕಲಂಗ್ರಹಣ್ಣು ಹತ್ತು ರೂಪಾಯಿ ಕೆಜಿ ಮಾರ್ತಿರ್ಬೇಕಾರೆ ನೀವು ಇನ್ನ ಕಮ್ಮಿ ಮಾಡ್ಬೇಕು ಎಂಟು ರೂಪಾಯಿ ಏಳು ರೂಪಾಯಿ ಹಿಂಗ್ ಮಾರ್ಬೇಕು ನೀವು ಬಂದ್ಬಿಟ್ಟು ಎಂಟು ರೂಪಾಯಿ ಕೆಜಿ ಯಾಕೆ ಮಾಡ್ತಿದ್ದೀರಾ ಈ ರೇಟ್ ಜಾಸ್ತಿ ಐತಲ್ಲ ಹತ್ತು ರೂಪಾಯಿ ತೊಡ್ದ ಎಂಟು ರೂಪಾಯಿ ತೊಡ್ದ ನೀವ್ ಹೇಳಿ ಒಂದ್ ಹೆಣ್ಮಗು ಬಂದಿದೆ ಮಾರ್ಕೆಟ್ಗೆ ಹಾ ಕಲಂಗಿ ಕಲಂಗಡಿ ಹಣ್ಣರೇ ಒಂದು ಹೆಣ್ಮಗು ಮಾರ್ಕೆಟ್ ಬಂದಿದೆ ಎಷ್ಟು ಸಭ್ಯವಾಗಿ ಮಾತಾಡ್ಬೇಕು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಬೇಕು ಗೊತ್ತಾಯ್ತಾ ನೀವು ಒಂದ್ ಹೆಣ್ಮಗು ಬಂದಿದೆ ಅಂತ ಹೇಳ್ಬಿಟ್ಟು ಈ ತರ ಮಾತಾಡಬಾರ್ದು ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಮಾಡ್ತಿದ್ದೀರಲ್ಲ ನೀವು ಹತ್ತು ರೂಪಾಯಿ ಮಾರ್ರಿ ಗೊತ್ತಾಯ್ತಾ ಒಂಬತ್ತವರ ರೂಪಾಯಿ ಮಾರಿ ಎಂಟ್ ಎಂಟು ರೂಪಾಯಿ ಏನಕ್ಕೆ ಜಾಸ್ತಿ ಮಾಡಿದಿರ ಎಂಟು ರೂಪಾಯಿ ಏನ್ಕಾಯ್ತು ಏ ಯಾರಿಗ್ ಮಾಡಿದಿರ ಯಾರು ನಾವು ನಾವು ಕಲಂಗಡಿ ಹಣ್ಣರಲ್ಲ ಹಾ ನೀವು ಸಬ್ ಮೊದ್ಲ ಮರ್ಯಾದಿಂದ ಮಾತಾಡೋದ್ ಕಲ್ತ್ಕೊಳ್ಳಿ ಗೊತ್ತಾಯ್ತಾ ಇವ್ ರೆಸ್ಪೆಲು ಇವರೆ ಇವ್ರೆ ಎಲ್ಲ ಕಾಲ್ ಟೆಲ್ ಮೀ ಪಂಕಜ ಪಂಕಜಾ ಅಕ್ಕ ನಾವು ಇದು ಕಲಂಗಡಿಯಲ್ಲ ಪಂಕಜಾ ಪಂಕಜ ಗಿವ್ ರೆಸ್ಪೆಕ್ಟ್ ಟು ಟೇಕ್ ರೆಸ್ಪೆಕ್ಟ್ ಮೈ ಯಾರ್ ಫೋನ್ ಮಾಡಿ ಯಾಕ್ ಮಾಡಿದ್ರಿ ಅಂತ ಕೇಳಕ್ಕೆ ಅಂತ ಫೋನ್ ಮಾಡಿದೆ ಅಕ್ಕ ಹಾ ನೀನು ಎಲ್ಲಾ ಕಡೆ ಹತ್ತು ರೂಪಾಯಿ ಕಲ್ಲಂಗಡಿ ಕೆಜಿ ತಾನೆ ನೀನು ಏನ್ ಕ್ರೇಟ್ ಜಾಸ್ತಿ ಮಾಡಿದ್ಯಾ ಅಲ್ಲ ತಡಿ ನೀನು ನಾನ್ ಮಾತಾಡ್ದಾಗ ನಾನ್ ಮಾತಾಡ್ದಾಗ ನೀನ್ ಮಾತಾಡ್ಬಾರ್ದು ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ತಾನೆ ಯಾರಿಗ್ ಮಾಡಿದ್ ಅಂತ ಕೇಳಕ್ ಮಾಡಿದೆ ಪೋನು ತಡಿ ಒಂದ್ ನಿಮಿಷ ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಕಲ್ಲಂಗಡಿ ತಾನೆ ನೀನ್ ಏನ್ ಕ್ರೇಟ್ ಜಾಸ್ತಿ ಮಾಡಿದ್ಯಾ ಎಂಟು ರೂಪಾಯಿ ಏ ನಾವು ಒಂದ್ ನಿಮಿಷ ರೀ ಒಂದ್ ನಿಮಿಷ ಎಲ್ಲಾ ಕಡೆ 10 ರೂಪಾಯಿ ಕೆಜಿ ಕಲಂಗಡಿ ಕಲಂಗರೇನಾದ್ರೆ ನೀನೇ ಯಾಕೆ ರೇಟ್ ಜಾಸ್ತಿ ಮಾಡಿದೀಯ 8 ರೂಪಾಯಿ ಏನಕ್ಕೆ ಮಾಡಿದ್ಯಾ ನೀನು ನಾನು ಹೋಲ್ಡಿಂಗ್ ಮಾಡಿದ ನಮ್ಮ ಕಲಂಗಡೇನ ಮಾರಿರಲ್ವಾ ನೀನ್ ನೀನು ಯಾರು ಮಾಡಿದ್ರ ಅಂತ ಕೇಳೋಕೆ ಫೋನ್ ಮಾಡಿದ ನೀನು ಯಾಕೆ ನಾವು ನರಸಿಂಹರಾಜ ಬಳ್ಳಾಪುರ ಯಾಕ ಫೋನ್ ಮಾಡಿದ್ರಲ್ಲ ಅದಕ್ಕೆ ರಿವರ್ಸ್ ಮಾಡಿದ ನೀ ಪಂಕಜ ಕಲಂಗಡಿ ಅಲ್ಲ ನಾವು ರಿವರ್ಸ್ ಮಾಡ್ದೆ ಯಾರ್ ನನಗೆ ರಿವರ್ಸ್ ಮಾಡೋಕೆ ಬಂದಿದ್ದೀಯಾ ಓ ಅಷ್ಟೇ ಫೋನ್ ಮಾಡಿದ್ರಲ್ಲ ಅದಕ್ಕೆ ನಮಗೆ ಇದ್ದೆ ಅದಕ್ಕೆ ಯಾರು ಮಾಡ್ರು ಅದಕ್ಕೆ ರಿವರ್ಸ್ ಮಾಡ್ದೆ

ನಮ್ಮ ಯಜಮಾನ್ರು ಬದ್ಕಣ್ ರೀ ರಿವರ್ಸ್ ನಾನ್ ಯಾಕ್ರಿ ನಿನ್ ಹತ್ರ ರಿವರ್ಸ್ ಮಾಡ್ಸ ಕಣಕ್ ಬರಲಿ ಸೊ ನಾನು ಫೋನ್ ರಿವರ್ಸ್ ಯಾರು ಮಾಡಿದ್ರಲ್ಲ ಯಾರು ಅಂತ ಕೇಳನಂತ ರಿವರ್ಸ್ ಮಾಡ್ದೆ ನಮ್ ಹೆಂಗಸ್ರು ತೋ ನಮ್ಮ ಹೆಂಗಸ್ರು ನಮ್ಮ ಯಜಮಾನ್ರು ಇನ್ನಾ ಗಟ್ಟಿಯಾಗವ್ರೆ ಅವ್ರು ರಿವರ್ಸ್ ಅರ ಮಾಡ್ತಾರೆ ಏನನ ಮಾಡ್ತಾರೆ ನೀನ್ ನನಗೆ ರಿವರ್ಸ್ ಮಾಡ್ತೀನಿ ಆಯ್ತು ರಿವರ್ಸ್ ಅಲ್ಲಾ ನಾನು ಯಾಕೆ ಅಂತ ಮಾಡ್ದೆ ಕಣಕ್ಕ ನಿನ್ನ ನಿಮ್ ಮನ್ಯಾಗ ನೀನ್ ಮಾಡ್ಕೊ ನಮ್ಗೇನಕ್ ಮಾಡಂಗ ಅಂತಸ್ತ ಇದ್ರ ನಾವ್ ಅಂತಾರ ಯಾ ಮಂತ್ರಾಲಯಕ್ಕೆ ಹೋದ್ರು ಅಲೋ ನೋಡ್ರಿ ನೋಡಿ ಸಾ ನಾನ್ ಟಿಕೆಟ್ ನೀವ್ ರೇಟ್ ಜಾಸ್ತಿ ಮಾಡಿದ ತಕ್ಷಣ ನಾನ್ ಟಿಕೆಟ್ ತಾಣಕ್ ಆಗಲ್ಲ ನಾನ್ ಟಿಕೆಟ್ ತಾಣಲ್ಲ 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 ನಾನ್ ಬೇಕಾದ್ರೆ ನಮ್ಮ ಅಪ್ಪಾಜಿ ಫೋನ್ ಮಾಡ್ತೀನಿ ನಮ್ಮ ಅಪ್ಪಾಜಿ ಫೋನ್ ಮಾಡಿ ನಮ್ಮ ಅಪ್ಪಾಜಿ ಬಂತು ಅಂದ್ರೆ ನಿಮ್ಮನ್ನೆಲ್ಲ ಸೂಟ್ ಮಾಡಾಕ್ ಬಿಡ್ತಾರೆ ಗೊತ್ತಾಯ್ತಾ ನಮ್ಮ ಅಪ್ಪಾಜಿಗ ಎಷ್ಟ್ ಹೆಸರು ಐತಿ ನಮ್ಮ ಅಪ್ಪಾಜಿಗೆ ಎಷ್ಟು ಅಭಿಮಾನಿಗಳವ್ರೆ ನಮ್ಮ ಅಪ್ಪಾಜಿ ಎಂತ ಗಂಡಸು ಅಂತ ನಿಮ್ಗೆ ಗೊತ್ತಾಯ್ತಾ ಗೊತ್ತಾಯ್ತೇನ್ರಿ ನಿಮ್ಗೆ ಗೊತ್ತಿಲ್ಲ ಹ ಗೊತ್ತಿಲ್ಲ ಗೊತ್ತಿರದ್ಮೇಲೆ ಇಷ್ಟು ಮತ್ತೆ ಏನಕ್ಕೆ ಮಾಡ್ತೀರಾ ನೀವು ಇಷ್ಟು ಏನ್ ನೀವು ರೇಟ್ ಜಾಸ್ತಿ ತಾನೆ ಆ ಹಣ್ಣು ಎಲ್ಲಾ ಕಡೆ ಹತ್ತು ರೂಪಾಯಿ ಕೆ ಜಿ ಆದ್ರೆ ನೀವೇನಕ್ರಿ ಎಂಟು ರೂಪಾಯಿ ಕೆಜಿ ಮಾಡ್ತಿದ್ದೀರಾ ನಾ ಅಷ್ಟೊಂದು ದುಡ್ಡು ಜಾಸ್ತಿ ಎಲ್ಲಿ ಕೊಡ್ತಾನೆ ಎಲ್ಲಾ ಕಡೆ ಮಾರ್ಕೆಟ್ ಹತ್ತು ರೂಪಾಯಿ ಕೆಜಿ ನೀವು ನೋಡಿದ್ರೆ ಅಷ್ಟೊಂದು ದುಡ್ಡು ತಂಡಿದ್ರಲ್ಲ ಎಂಟುನೂರು ರೂಪಾಯಿ ಕೆಜಿ ಮಾಡಿದೀರಾ ನೀವು ಒಂದ್ ನಿಮಿಷ ನೀವು ನೀವು ಒಂದು ನಿಮಿಷ ಈ ಹೆಣ್ಮಗು ತಾಳ್ಮೆಯಿಂದ ಮಾತಾಡ್ತಾ ನೀವು ಹೆಣ್ಮಗು ಮಾತು ಕೇಳಿಸ್ಕೊಬೇಕು ಎಲ್ಲಾ ಕಡೆ ಇದು ಕಲಂಗ್ರಹಣ್ಣು ಹತ್ತು ರೂಪಾಯಿ ಕೆಜಿ ಮಾರ್ತಿರ್ಬೇಕಾರೆ ನೀವು ಇನ್ನ ಕಮ್ಮಿ ಮಾಡ್ಬೇಕು ಎಂಟು ರೂಪಾಯಿ ಏಳು ರೂಪಾಯಿ ಹಿಂಗ್ ಮಾರ್ಬೇಕು ನೀವು ಬಂದ್ಬಿಟ್ಟು ಎಂಟೂರು ರೂಪಾಯಿ ಕೆಜಿ ಯಾಕೆ ಮಾಡ್ತಿದ್ದೀರಾ ಈ ರೇಟ್ ಜಾಸ್ತಿ ಐತಲ್ಲ ಹತ್ತು ರೂಪಾಯಿ ತೊಡ್ದೋ ಎಂಟು ರೂಪಾಯಿ ತೊಡ್ದು ನೀವ್ ನಾವು ಒಂದ್ ಹೆಣ್ಮಗು ಬಂದಿದೆ ಮಾರ್ಕೆಟ್ ಹಾ ಕಲಂಗಿ ಕಲಂಗಡಿ ಹಣ್ಣರಲ್ಲ ಇವ್ರೆ ಒಂದು ಹೆಣ್ಮಗು ಮಾರ್ಕೆಟ್ ಬಂದಿದೆ ಎಷ್ಟು ಸಭ್ಯವಾಗಿ ಮಾತಾಡ್ಬೇಕು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಬೇಕು ಗೊತ್ತಾಯ್ತಾ ನೀವು ಒಂದು ಹೆಣ್ಮಗು ಬಂದಿದೆ ಅಂತ ಹೇಳ್ಬಿಟ್ಟು ಈ ತರ ಮಾತಾಡಬಾರ್ದು ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಮಾರ್ತಿದಿರಲ್ಲ ನೀವು ಹತ್ತು ರೂಪಾಯಿ ಮಾರಿ ಗೊತ್ತಾಯ್ತಾ ರೂಪಾಯಿ ಮಾರಿ ಎಂಟ್ ಎಂಟು ರೂಪಾಯಿ ಏನಕ್ಕೆ ಜಾಸ್ತಿ ಮಾಡಿದಿರ ಎಂಟು ರೂಪಾಯಿ ಏನಕ್ಕೆ ಆಯ್ತು ಏ ಯಾರಿಗ್ ಮಾಡಿದಿರ ಯಾರು ನಾವು ನಾವು ಕಲಂಗಡಿ ಹಣ್ಣರಲ್ಲ ಆ ನೀವು ಸಬ್ ಮೊದ್ಲು ಮರ್ಯಾದೆಯಿಂದ ಮಾತಾಡೋದ್ ಕಲ್ತ್ಕೊಳ್ಳಿ ಗೊತ್ತಾಯ್ತಾ ಯೂಸ್ ರೆಸ್ಪೆಲು ಇವ್ರೆ ನಾವು ಇವ್ರೆ ಎಲ್ಲ ಕಾಲ್ ಟೆಲ್ ಮಿ ಪಂಕಜ ಪಂಕಜ ನಾವು ಇದು ಕಲಂಗ ಪಂಕಜಾ ಪಂಕಜ ಪಂಕಜಾ ಯುವ ರೆಸ್ಪೆಕ್ಟ್ ಟು ಟೇಕ್ ರೆಸ್ಪೆಕ್ಟ್ ಮೈ ಯಾರ್ ಫೋನ್ ಮಾಡ್ರಿ ಯಾಕ್ ಮಾಡಿದ್ರಿ ಅಂತ ಕೇಳೋಕೆ ಅಂತ ಫೋನ್ ಮಾಡಿದ್ರೆ ಅಕ್ಕ ಹಾ ನೀನು ಎಲ್ಲಾ ಕಡೆ ಹತ್ತು ರೂಪಾಯಿ ಕಲ್ಲಂಗಡಿ ಕೆಜಿ ತಾನೆ ನೀನು ಏನ್ ರೇಟ್ ಜಾಸ್ತಿ ಮಾಡಿದ್ಯಾ ಅಲ್ಲ ಅಲ್ಲ ದಡಿ ನೀನು ನಾನ್ ಮಾತಾಡದಾಗ ನಾನ್ ಮಾತಾಡದಾಗ ನೀನ್ ಮಾತಾಡಬಾರ್ದು ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಜಿ ತಾನೆ ಯಾರಿಗ ಮಾಡಿದ ಕೇಳಕ್ ಮಾಡಿದೆ ಫೋನು ತಡಿ ಒಂದ್ ನಿಮಿಷ ಎಲ್ಲಾ ಕಡೆ ಹತ್ತು ರೂಪಾಯಿ ಕೆಜಿ ಕಲ್ಲಂಗಡಿ ತಾನೆ ನೀನ್ ಏನ್ ರೇಟ್ ಜಾಸ್ತಿ ಮಾಡಿದ್ಯಾ ಎಂಟು ರೂಪಾಯಿ ಏ ನಾವು ಒಂದ್ ನಿಮಿಷ ರೀ ಒಂದ್ ನಿಮಿಷ ಎಲ್ಲಾ ಕಡೆ 10 ರೂಪಾಯಿ ಕೆಜಿ ಕಲಂಗಡಿ ಅಂತಾರೆ ನೀನೇ ಯಾಕೆ ರೇಟ್ ಜಾಸ್ತಿ ಮಾಡಿದೀಯ 800 ರೂಪಾಯಿ ಏನಕ್ಕೆ ಮಾಡಿದ್ಯಾ ನೀನು ಆ ಮಾಡಿದ್ ನಮ್ ನಮ್ಮ ಕಲಂಗಡಿ ಮಾರಿರಲ್ವಾ ನಾನು ನೀನ್ ನೀ ಯಾರು ಮಾಡಿದ್ರ ಅಂತ ಕೇಳೋಕೆ ಫೋನ್ ಮಾಡಿದ ನೀ ನಾವು ಇವರು ನರಸಿಂಹರಾಜ ಬಳ್ಳಾಪುರ ಯಾಕ ಫೋನ್ ಮಾಡಿದ್ರಲ್ಲ ಅದಕ್ಕೆ ರಿವರ್ಸ್ ಮಾಡಿದೀನಿ ಪಂಕಜ ಕಲಂಗಡಿ ಅನ್ನೋ ನಾವು ರಿವರ್ಸ್ ಮಾಡ್ದೆ ಯಾರ್ ನನಗೆ ರಿವರ್ಸ್ ಮಾಡೋಕೆ ಬಂದಿದ್ದೀಯಾ ಓ ಅಷ್ಟೇ ಫೋನ್ ಮಾಡಿದ್ರಲ್ಲ ಅದಕ್ಕೆ ನಾನು ಮರಗಿದೆ ಅದಕ್ಕೆ ಯಾರು ಮಾಡ್ರು ನಾನು ರಿವರ್ಸ್ ಮಾಡ್ದೆ

ನಮ್ ಯಜಮಾನ್ರು ಬದ್ಕೋತಕಣ್ರಿ ನನ್ ರಿವರ್ಸ್ ನಾನ್ ಯಾಕ್ರಿ ನಿನ್ ಹತ್ರ ರಿವರ್ಸ್ ಮಾಡ್ಸ ಕಣಕ್ ಬರಲಿ ಸೊ ನಾನು ಫೋನ್ ರಿವರ್ಸ್ ಯಾರು ಮಾಡಿದ್ರಲ್ಲ ಯಾರು ಅಂತ ಕೇಳದ್ ಅಂತ ರಿವರ್ಸ್ ಮಾಡಿದೆ ನಮ್ ಹೆಂಗಸ್ರು ಥೋ ನಮ್ ಹೆಂಗಸ್ರದ್ ನಮ್ ಯಜಮಾನ್ರು ಇನ್ನ ಗಟ್ಟಿಯಾಗ ಅವ್ರೇ ಅವ್ರು ರಿವರ್ಸ್ ಏನ ಮಾಡ್ತಾರೆ ಏನನ ಮಾಡ್ತಾರೆ ನೀನ್ ನನಗೆ ರಿವರ್ಸ್ ಮಾಡ್ತೀನಿ ಆಯ್ತು ಹೆಂಗ ರಿವರ್ಸ್ ಅಲ್ಲಾ ನಾನು ಯಾಕೆ ಅಂತ ಮಾಡ್ದೆ ಕಣಕ್ಕ ನಿಂಗ ನಿಮ್ ಮನ್ಯಾಗ ನೀನ್ ಮಾಡ್ಕೊ ನಮ್ಗೇನ ಮಾಡಕ್ ಅಂತಸ್ತು ಇದ್ರ ನಾವ್ ಅಂತಾರ